Manusamvit YouTube ಚಾನಲ್ಗೆ ಆದರದ ಸ್ವಾಗತ. ವಿದ್ಯಾರ್ಥಿಗಳೇ, ಬನ್ನಿ ಇಂದು ನಾವು SLCಯ ಘಟಕ 7 ನಿರ್ದೇಶಾಂಕ ರೇಖಾಗಣಿತವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಸರಿ ವಿದ್ಯಾರ್ಥಿಗಳೇ, ಬನ್ನಿ ಈಗ ಈ ಅಧ್ಯಾಯದ ಬಹು ಆಯ್ಕೆಯ ಪ್ರಶ್ನೆಗಳು ನೋಡ್ಕೊಳ್ಳಿ. 3ರಿಂದ 5ನೇ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಅದರ ಆಯ್ಕೆಗಳನ್ನು ಕೂಡ ಕೆಳಗೆ ನೀಡಿರುತ್ತಾರೆ. ಹಾಗೆ 6, 7, 8ನೇ ಪ್ರಶ್ನೆಗಳನ್ನು ಸರಿಯಾಗಿ ಬರೆದುಕೊಳ್ಳಿ. 9, 10, 11ನೇ ಪ್ರಶ್ನೆಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಆಯ್ಕೆಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. 12, 12ನೇ ಪ್ರಶ್ನೆ ಆಯ್ಕೆಗಳು ಕೆಳಗಿವೆ ನೋಡಿ. 13, 14ನೇ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇವು ಬಹು ಆಯ್ಕೆ ಪ್ರಶ್ನೆಗಳು ಮುಕ್ತಾಯವಾದವು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ, 1 ಅಂಕ. ಈ ಪ್ರಶ್ನೆಗಳನ್ನು ಸರಿಯಾಗಿ ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ಇದರ ಉತ್ತರಗಳು ಆನಂತರ ಉತ್ತರಿಕೆಯೊಳಗೆ ಇರುತ್ತವೆ. 20ರಿಂದ 21, 22, 23ನೇ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 2 ಅಂಕದ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ಕೂಡ ಸರಿಯಾಗಿ ನೋಡ್ಕೊಳ್ಳಿ. ಪಾಸ್ ಮಾಡಿ ಪಾಸ್ ಮಾಡಿ ನೀವು ಸರಿಯಾಗಿ ಅವನನ್ನು ಬರೆದುಕೊಳ್ಳಿ. ಇಲ್ಲಿ ನೋಡಿ, ಚಿತ್ರ ಸಹಿತ ಪ್ರಶ್ನೆ ಇದೆ, ಗ್ರಾಫ್ ಇದೆ. ಆ ಗ್ರಾಫನ್ನು ಸರಿಯಾಗಿ ನೋಡ್ಕೋಬೇಕು. ಹಾಗೆ 33, 34, 35, 36, 37, 38, 39, 40ರವರೆಗಿನ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 3 ಅಂಕದ ಪ್ರಶ್ನೆಗಳು ನೋಡಿ. 41 ಪ್ರಶ್ನೆ ಗ್ರಾಫ್ ಇದೆ. ಆ ಗ್ರಾಫನ್ನು ಸರಿಯಾಗಿ ಫೈಂಡ್ ಔಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಕೆಳಗೆ 42ನೇ ಪ್ರಶ್ನೆ ಗ್ರಾಫನ್ನು ಒಳಗೊಂಡಿದೆ. ಈ 42ನೇ ಪ್ರಶ್ನೆ ಗ್ರಾಫು 43 ಮತ್ತು 44ನೇ ಪ್ರಶ್ನೆಗಳನ್ನು ಸ್ವಲ್ಪ ಮೊಟಕುಗೊಳಿಸಿದೆ. ಅವನ್ನ ಸರಿಯಾಗಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಯಾಕಂದರೆ ಇದೇ ಪ್ರಶ್ನೆಗಳು ನಿಮ್ಮ ಪುಸ್ತಕದಲ್ಲೂ ಇರುತ್ತವೆ. ಅವುಗಳನ್ನ ಸರಿಯಾಗಿ ನೋಡಿಕೊಂಡ್ರೆ ನಿಮಗೆ ಬರೆದುಕೊಳ್ಳಲು ಅನುಕೂಲ ಆಗುತ್ತೆ. ಈ 49ರವರೆಗಿನ ಪ್ರಶ್ನೆಗಳನ್ನು ನೋಡಿ. 50ರಂತರ 52ರವರೆಗಿನ ಪ್ರಶ್ನೆಗಳನ್ನು ಸರಿಯಾಗಿ ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. 53 ಅದು ಚಿತ್ರಸಹಿತ ಪ್ರಶ್ನೆ ಇದೆ. 54 ಕೂಡ ಚಿತ್ರಸಹಿತ ಪ್ರಶ್ನೆ, 55, 56 ಇವೆಲ್ಲ ಪ್ರಶ್ನೆಗಳು ಚಿತ್ರಸಹಿತವಾಗಿ ಇವೆ. ಇವುಗಳ ಉತ್ತರವನ್ನು ಮುಂದೆ ನೋಡೋಣ. 57ರವರೆಗಿನ ಪ್ರಶ್ನೆಗಳು, 58ನೇ ಪ್ರಶ್ನೆ ಕೂಡ ಈ ಪಾಠದಲ್ಲಿದೆ. ಬನ್ನಿ ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದ ಉತ್ತರ ಕೀಯನ್ನು, ಬಹು ಆಯ್ಕೆ ಪ್ರಶ್ನೆಗಳ ಉತ್ತರ ಕೀಯನ್ನು ನೋಡೋಣ. ನೋಡಿ ವಿದ್ಯಾರ್ಥಿಗಳೇ, ಸರಿಯಾಗಿ ಪಾಜ್ ಮಾಡಿ ನೋಡ್ಕೊಳ್ಳಿ. ಸ್ವಲ್ಪ ಏನಾದರೂ ಡಿಮ್ ಕಂಡ್ರೆ ನೋಡಿ. 1 ಅಂಕದ ಪ್ರಶ್ನೆಗಳು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. 1 ಅಂಕದ ಪ್ರಶ್ನೆಗಳು ಪಾಸ್ ಮಾಡಿ ನೀವು ಅದನ್ನು ನೋಡ್ಕೋಬೋದು. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ.
ಸರಿಯಾಗಿ ಸ್ವಲ್ಪ ಸ್ಟಾಪ್ ಮಾಡಿ, ಸ್ವಲ್ಪ ಅದನ್ನು ಪಾಸ್ ಮಾಡಿ ಜೂಮ್ ಮಾಡಿ ನೀವು ನೋಡ್ಕೋಬೋದು. 2 ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. 2 ಅಂಕದ ಪ್ರಶ್ನೆಗಳನ್ನು ನೋಡಿ. 2 ಅಂಕದ ಪ್ರಶ್ನೆಗಳ ಉತ್ತರಗಳು ಅಂದರೆ ಇದು ಉತ್ತರಕ್ಕೆ ವಿದ್ಯಾರ್ಥಿಗಳೇ. ಎಲ್ಲ ಉತ್ತರಗಳು ಇಲ್ಲಿ ನಿಮಗೆ ಸಿಗುತ್ತವೆ. ಕೆಲವೊಂದು ಪ್ರಶ್ನೆ ಸಹಿತವಾಗಿ ವಿವರಿಸಿರುತ್ತಾರೆ, ಕೆಲವೊಂದು ನೇರವಾಗಿ ಉತ್ತರವನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಅದಕ್ಕಾಗಿ ಪ್ರಶ್ನೆಯನ್ನು ಬರೆದುಕೊಂಡ್ರಪ್ಪ ಅಂದ್ರೆ ನಿಮಗೇನಾಗುತ್ತೆ, ಉತ್ತರ ಕ್ಲಿಯರಾಗಿ ಅರ್ಥವಾಗುತ್ತೆ ವಿದ್ಯಾರ್ಥಿಗಳೇ. ನೋಡಿ, ಎಲ್ಲ ಲೆಕ್ಕಗಳು ಕ್ಲಿಯರಾಗಿ ಲೆಂದಿಯಾಗಿವೆ. ಈ ಲೆಕ್ಕ ಸ್ವಲ್ಪ ದೊಡ್ಡದಿದೆ, ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ನೋಡಿ, ಇಲ್ಲಿವರೆಗೂ ಇದೆ ಆ ಲೆಕ್ಕ. ಅದಕ್ಕೆ ಸ್ವಲ್ಪ ನೀವು ಪಾಸ್ ಮಾಡಿ ಅದನ್ನು ಹಿಂದೆ ಮುಂದೆ ಸರಿಸಿ ನೀವು ನೋಡ್ಕೊಂಡಿದ್ದೆ ಆದರೆ ನಿಮಗೆ ಬರೆದುಕೊಳ್ಳಲು ಕ್ಲಿಯರ್ ಆಗುತ್ತೆ. ನೀವು ಕ್ಲಿಯರಾಗಿ ಬರೆದುಕೊಂಡ್ರಪ್ಪ ಅಂದ್ರೆ ಅದು ನಿಮಗೆ ಅರ್ಥ ಆಗುತ್ತೆ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಪ್ಪ ಅಂದರೆ ನಾವು ಪೇಪರ್ನಲ್ಲಿ ಬರೆಯೋದಕ್ಕೆ ನಮಗೆ ಯಾವುದೇ ಹಿಂಜರಿಕೆ ಆಗಲಿ ಭಯ ಆಗಲಿ ಇರೋದಿಲ್ಲ. ನೋಡಿ, ಇವು ಅಕ್ಷರಗಳು ತುಂಬ ಸಣ್ಣವೆ. ಸ್ವಲ್ಪ ನೀವು ಪಾಸ್ ಮಾಡಿ ಅದನ್ನು ಜೂಮ್ ಮಾಡಿ ನೋಡಬೇಕು. ಅವು ಸುಮ್ಮನೆ ನೋಡೋಕ್ಕೋದ್ರೆ ಸ್ವಲ್ಪ ಕನ್ಫ್ಯೂಸ್ ಅನಿಸುತ್ತವೆ. ಅದಕ್ಕೆ ಸ್ವಲ್ಪ ಜೂಮ್ ಮಾಡಿ ನೋಡಿ. ಯಾಕಂದರೆ ನಾನು ಸ್ವಲ್ಪ ಜೂಮ್ ಮಾಡೋಕೆ ಹೋದಂದರೆ ಅದೇನಾಗುತ್ತೆ, ಪೇಜು ಔಟ್ ಆಫ್ ಹೋಗುತ್ತೆ. ಆಗ ನಿಮಗೆ ಸರಿಯಾಗಿ ಬರೆದುಕೊಳ್ಳಲು ಲೆಕ್ಕ ಕಾಣೋಂಗಿಲ್ಲ. ನೀವು ಜೂಮ್ ಮಾಡಿ ಸರಿಸಿ ನೀವು ನೋಡಿ ಬರೆದುಕೋಬೋದು ವಿದ್ಯಾರ್ಥಿಗಳೇ. ಇಲ್ಲಿ 3 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿ. 3 ಅಂಕದ ಪ್ರಶ್ನೆಯ ಉತ್ತರಗಳು ನೋಡಿ. ಆ ಅಕ್ಷರಗಳನ್ನವರು ಫುಲ್ ಸಣ್ಣಗೆ ಬರೆದಿರ್ತಾರೆ. ಆದ ಕಾರಣ ಸ್ವಲ್ಪ ಜೂಮ್ ಮಾಡಿದರೆ ನಿಮಗೆ ಕಾಣುತ್ತೆ. 43ನೇ ಪ್ರಶ್ನೆಯ ಉತ್ತರವನ್ನು ನೋಡಿ ವಿದ್ಯಾರ್ಥಿಗಳೇ. 43ನೇ ಪ್ರಶ್ನೆ ಉತ್ತರ ನೋಡಿರಿ, ಕಂಟಿನ್ಯೂ ಆಗುತ್ತೆ. 44ನೇ ಪ್ರಶ್ನೆ ಉತ್ತರಕ್ಕೆ ಬನ್ನಿ. ಈ ಪ್ರಶ್ನೆಯ ಉತ್ತರವು ಕೂಡ ಲೆಂದಿಯಾಗಿದೆ, ದೊಡ್ಡದಿದೆ. ಅದನ್ನು ಸ್ವಲ್ಪ ಸ್ಕ್ರೋಲ್ ಮಾಡಿ ಜೂಮ್ ಮಾಡಿ ನೋಡ್ಕೋಬೇಕು ವಿದ್ಯಾರ್ಥಿಗಳೇ. ಬರೆದುಕೊಳ್ಳಿ. ನೋಡಿರಿ, ದತ್ತಬಿಂದು ಅಲ್ಲಿವರೆಗೂ ನೀವು ಪ್ರಶ್ನೆ ಇದೆ. 46ನೇ ಪ್ರಶ್ನೆಯ ಉತ್ತರ ನೋಡಿ. ಈಗ 47ನೇ ಪ್ರಶ್ನೆಯ ಉತ್ತರ ಇಲ್ಲಿದೆ. 48ನೇ ಪ್ರಶ್ನೆಯ ಉತ್ತರ. ಇವು 3 ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಕೆಲವೊಂದು ಲೆಕ್ಕಗಳು ದೊಡ್ಡ ಇರ್ತವೆ, ಕೆಲವೊಂದು ಲೆಕ್ಕಗಳು ಅಷ್ಟೇ ಶಾರ್ಟ್ಕಟ್ಟಾಗಿರ್ತವೆ. 49ನೇ ಪ್ರಶ್ನೆ ಉತ್ತರಗಳು ನೋಡಿ, ಇದು 2 ಪೇಜ್ ಇದೆ. ಹಾಗೆ 50ನೇ ಪ್ರಶ್ನೆ ಉತ್ತರ ವಿದ್ಯಾರ್ಥಿಗಳೇ. ನೋಡಿ, ಇನ್ನೂ ಮುಂದುವರಿಯುತ್ತೆ. ಸರಿಯಾಗಿ ಅದನ್ನು ನೀವು ಪಾಸ್ ಮಾಡಿ ಝೂಮ್ ಮಾಡಿ ನೋಡ್ಕೋಬೇಕು. 51ನೇ ಪ್ರಶ್ನೆ. ಅಕ್ಷರಗಳು ಸಣ್ಣ ಇರೋದ್ರಿಂದಾಗಿ ಅವು ಸ್ವಲ್ಪ ಅಗದಿ ಸಣ್ಣಗೆ ಕಾಣ್ತಿರ್ತವೆ, ಅದಕ್ಕೆ ನಾವು ಝೂಮ್ ಮಾಡಿ ನೋಡ್ಕೋಬೇಕು. ನೋಡಿ, ಎಲ್ಲವನ್ನು ಕ್ಲಿಯರಾಗಿ ಬರೆದುಕೊಳ್ಳಿ. ಕ್ಲಿಯರಾಗಿ ಬರೆದುಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ ನಂತರ ನಾವು ಎಕ್ಸಾಮಿನಲ್ಲಿ ಬರೆಯೋದಕ್ಕೆ ಸರಳವಾಗುತ್ತೆ. Practice makes man perfect. ಅಂದರೆ ನಾವು ಎಷ್ಟು ಅದನ್ನು ಗಣಿತನ ಪದೇ ಪದೇ ಪ್ರಾಕ್ಟೀಸನ್ನು ಮಾಡ್ತೀವೋ ಅಷ್ಟದು ನಮಗೆ ಶಾಶ್ವತವಾದಂಥ ಕಲಿಕೆಯನ್ನು ನೀಡುತ್ತೆ ವಿದ್ಯಾರ್ಥಿಗಳೇ. ನೋಡ್ಕೊಳ್ಳಿ, ಇದು 57ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಈ ರೀತಿಯ ಮುಂದಿನ ಹಾಗೂ ಬೇರೆ ಪಾಠದ ವಿಡಿಯೋಗಳು ನಿಮಗೆ ಅವಶ್ಯಕತೆಯಾಗಿದ್ದರೆ ನೀವು ನಮ್ಮ ವಿಡಿಯೋದ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟನ್ನು ಮಾಡಿ, ಹಾಗೆ ನಮ್ಮ ವಿಡಿಯೋಗೊಂದು ಲೈಕನ್ನು ಕೊಡಿ. ಆ ಲೈಕು ನಮಗೆ ನಿಮ್ಮ ಮುಂದಿನ ಬೇಡಿಕೆಯನ್ನು ಈಡೇರಿಸಲು ಸಹಾಯ ಮಾಡುತ್ತೆ.